ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಇವತ್ತು ನಾವೆಲ್ಲಿದ್ದೀವಿ ಅಂತ ಅಂದರೆ ತುಂಬಾ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ವಾಲ್ ಫೈರ್ನಲ್ಲಿ ನಾವಿದ್ದೀವಿ. ಇದೆಷ್ಟು ಚೆನ್ನಾಗಿದೆ ಅಂತ ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಕರ್ನಾಟಕದಲ್ಲಿ ನಮಗೆ ಚಿಕ್ಕಮಗಳೂರು, ಆಗುಂಬೆ ಅಲ್ಲಿಗೋದಾಗ ಎಷ್ಟು ಖುಷಿ ಸಿಗುತ್ತೋ ಅದೇ ಥರ ಇಲ್ಲಿಗೆ ಬಂದಾಗೂ ಅಷ್ಟೇ ಖುಷಿ ಸಿಗುತ್ತೆ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಯಾಕೆಂದರೆ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಯಾಕೆ ಪೂರ್ತಿ ಇಲ್ಲಿ ಆ ಗ್ರೀನರಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆದರೆ ನಾವು ಬರೋ ಟೈಮಲ್ಲಿ ಒಂಚೂರು ತುಂತುರು ಮಳೆ ಇದ್ದಿದ್ರೆ ಮಾತ್ರ ಇನ್ನೂ ಸಕ್ಕತ್ತಾಗಿರೋದು. ಆದರೆ ನಮಗಂತೂ ಒಂದು ಒಳ್ಳೆ ವೈಬ್ ಇದೆ ಇಲ್ಲಿ. ಎಷ್ಟೇ ನೋವು ಎಷ್ಟೇ ದುಃಖ ಇದ್ದರೂ ಇಲ್ಲಿ ಬಂದು ಒಂದು 10 ನಿಮಿಷ 15 ನಿಮಿಷ ಇದ್ದರೆ ಅದು ಎಲ್ಲವನ್ನು ಮರೆಸುತ್ತೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ, ಒಂದು ತಂಪಾದ ಗಾಳಿ. ನೋಡೋದ್ರಲ್ಲಿ ಸುತ್ತಮುತ್ತ ಪೂರ್ತಿ ಗ್ರೀನರಿ, ಇದೆಲ್ಲ ಗ್ರೀನರಿ, ಅಲ್ಲಿಂದ ಅಲ್ಲಿ ಗಂಟನೂ ಗ್ರೀನರಿ. ಇವಾಗ ಅಲ್ಲಿ ಕೆಳಗಡೆಯಿಂದ ನಡ್ಕೊಂಬಂದ ಇಲ್ಲೊಂದು ಬಾಲಾಜಿ ಟೆಂಪಲ್ ಇದೆಯಂತೆ. ನೋಡೋಣ ಬಾಲಾಜಿ ಟೆಂಪಲ್ ಯಾವ ರೀತಿ ಇದೆ. ಇಲ್ಲಿ ಯಾರಾದರೂ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಖಂಡಿತವಾಗ್ಲೂ ಬರ್ಬೋದು. ಇದೊಂದು ಒಳ್ಳೆಯ ಪ್ಲೇಸು ಟ್ರಿಪ್ ಎಂಜಾಯ್ ಮಾಡೋಕ್ಕೆ. ಆದರೆ ಒಂಚೂರು ಮಳೆ ಇರೋ ಟೈಮಲ್ಲಿ ಬರ್ರಿ, ಇನ್ನೂ ಸಕ್ಕತ್ತಾಗಿರುತ್ತೆ ಈ ಹೆಸರು. ಬನ್ನಿ, ನಿಮಗೆ ನೆಕ್ಸ್ಟು ಬಾಲಾಜಿ ಟೆಂಪಲ್ ತೋರಿಸ್ತೀನಿ. ಇದು ಇಲ್ಲಿರುವಂತಹ ಬಾಲಾಜಿ ಟೆಂಪಲ್ಲು. ಇದು ತುಂಬ ಎತ್ತರವಾದ ಬೆಟ್ಟದ ಮೇಲಿದೆ. ನಾವು ಬರಬೇಕಾದ್ರೆ ಎಲ್ಲ ಅಕ್ಕಪಕ್ಕ, ದೇವಸ್ಥಾನದ ಅಕ್ಕಪಕ್ಕ ಅದ್ಭುತವಾದಂತಹ ನೇಚರು ಇಷ್ಟು ಸಖತ್ತಾಗಿದೆ ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿಂದ ಬೇರೆ ಜಾಗಕ್ಕೆ ಹೋಗಕ್ಕೆ ಮನಸ್ಸೇ ಬರ್ತಾಯಿಲ್ಲ. ಇಲ್ಲಿ ಬಂದಾದ್ಮೇಲೆ ಒಂದು ಅನ್ನಿಸ್ತಿದೆ, ಅವಳನ್ನ ಸಂಪೂರ್ಣವಾಗಿ ಮರ್ತಿದ್ದೀನಿ, ಆದರೆ ಈ ಪ್ರಕೃತಿ ಮಡಿಲಿಗೆ ಬಂದಮೇಲೆ ಅನಿಸ್ತಿದೆ ಮತ್ತೆ ಪ್ರೀತಿ ಮಾಡಬೇಕು ಅಂತ. ಆದರೆ ಅವಳನ್ನೆಲ್ಲ, ಈ ಪ್ರಕೃತಿನ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಷ್ಟು ಚೆನ್ನಾಗಿದೆ. ನಮ್ಗೆ ಯಾರೇ ಮೋಸ ಮಾಡ್ಬೋದು ಜೀವನದಲ್ಲಿ, ಆದರೆ ಈ ಪ್ರಕೃತಿ ಅನ್ನೋದು ಖಂಡಿತವಾಗ್ಲೂ ನಮ್ಗೆ ಯಾವತ್ತೂ ಮೋಸ ಮಾಡಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ನಾನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ಎಲ್ಲ ನಮ್ಮ ಕಸಿನ್ಸ್ ಎಲ್ಲ ತುಂಬಾ ಫೋಟೋ ಸೆಕ್ಷನಲ್ಲಿ ಬ್ಯುಸಿ ಇದ್ದಾರೆ. ಅಲ್ಲಿ ತುಂಬ ಬ್ಯುಸಿ ಇದ್ದರು. ಸೊ ಈಗ ಎಲ್ಲ ಫೋಟೋ ಸೆಕ್ಷನ್ ಮುಗ್ದಿದೆ. ಇಲ್ಲಿಂದ ಮುಗಿಸ್ಕೊಂಡು ನಾವು ಖಂಡಿತ ಬೇರೆ ಜಾಗಕ್ಕೆ ಹೋಗಿ ಅಲ್ಲಿ ಯಾವ್ಯಾವ ಪ್ಲೇಸ್ ನೋಡ್ತೀವಿ. ಇವರೆಲ್ಲ ನಮ್ಮ ಕಸಿನ್ಸು. ಇವನು ಗಿರೀಶ್ ಅಂತ, ನಮ್ಮ ಟೀಮ್ಗೆ ಮಾಲೀಕ, ಮುಖ್ಯಸ್ಥ, ನಮ್ಮ ಫ್ರಾಂಚೈಸಿ ಓನರು, ಸ್ಪಾನ್ಸರು.
ಓನರ್, ನಾನೇ ಓನರ್.
ಮಕ್ಕೋಗಿದ್ದಾರೆ ಕ್ಯಾಕರ್ಸಿ ಹೊರಗಡೆ ಹೋದ್ರೆ ನಮಗೆ ಅವಮಾನ ತಡೆಯೋಕ್ಕಾಗ್ತಿಲ್ಲ. ನಮ್ಗೆ ಇತ್ತೀಚೆಗಂತೂ ನಮಗೆ ಆಗ್ತಾ ಇಲ್ಲ.
ನನ್ನ ಹತ್ರನೇ ಕ್ಯಾಶ್ ಇದೆ, ನಾನೇ ಓನರ್.
ಮಿನಿ ರಂಗಾಯಣ ರಘು ನಮ್ಮ ಟೀಮ್ಗೆ ಒಳ್ಳೆ ಸಖತ್ entertainment ಮಾಡ್ತಾನೆ ಇವನು. ಚೇತನ್ ಅಂತ.
ನನ್ನ ಹೆಸರು ಚೇತನ್.
ಇವನು ಚೇತು, ಮಾತಾಡೋ Chethu.
Chetan.
I love you, I love you.
ಯಾರು
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯಾರಿಗೆ ಹೇಳ್ತಿದ್ಯೋ? ಇವನು Anki.
I love you.
Sai Pallavi, natural beauty.
Natural beauty Sai Pallavi.
10 lakh ಕೊಡ್ತೀನಿ, ಪ್ರೂವ್ ಮಾಡ್ಬಿಟ್ರೆ ಅಲ್ಲೇ.
10 ಲಕ್ಷ ಬೇಡ, 10 ಕೋಟಿ ಕೊಡ್ತೀನಿ ಅಲ್ಲಿ. 10 ಏ ಬೇಡ, 10 ಕೋಟಿ ನಾನು ಕೊಡ್ತೀನಿ.
Pallavi, Sai Pallavi.
ತಂಗಿ. ಇವನು ಚಂದ್ರು ಅಂತ ಇವನು ಪಾಪ 2 ದಿನದಿಂದ ಒಂದು 15 ಮಾತಾಡಿದಾನೆ
ಅರ್ಥ ಆಯ್ತು ಅನ್ಸುತ್ತೆ.
ಅನ್ಸುತ್ತೆ.
Flag flag.
ಏ, ನಗೋ ನಗೋ.
ಅವನ್ಕಿಂತ ಸಿಗರೇಟ್ ಜಾಸ್ತಿ ಮಾತಾಡಿದೆ.
ಈ ಸ್ಮೈಲ್ ನಾನು ಕ್ಯಾಪ್ಚರ್ ಅಲ್ಲಿ ಹಾಕ್ತೀನಿ. ಇದು ಕೋಟಿಗೆ ಬೆಲೆ ಬಾಳೋ ಸ್ಮೈಲ್. ಇದ್ ಕಡೆ ತಿರ್ಗು ಮಗ.
ಫ್ಲಾಗ್ ಚಂದ್ರು.
ಅವನು ಸ್ಮೈಲೇ ಮಾಡಲ್ಲ actually.
No comments, no comments.
ಇಲ್ಲಿ ಹೇಳ್ಬೇಕು ಅಂದ್ರೆ ಇವಾಗ ಸ್ಮೈಲ್ ಮಾಡ್ತಿದ್ದಾನೆ.
ಫ್ಲಾಗ್ ಚಂದ್ರು ಇವ್ರ ಹೆಸರು.
ಏನೋ ಏನೋ ಗಿರೀಶ್?
ಕಿಂಗ್ ಫ್ಲಾಗ್ ಚಂದ್ರು ಅಂತ. ಫ್ಲಾಗ್.
ಫ್ಲಾಗ್ ಚಂದ್ರು ಅಂತೆ.
ಇಲ್ಲ, ಕಿಂಗ್ ಚಂದ್ರು.
ಕಿಂಗ್ ಚಂದ್ರು. ಹಾ, ನೋಡಿದ್ರಲ್ಲ ಇವರೆಲ್ಲ. ಹಾ, ನೋಡ್ರಿ ಇವರು.
ಇಂಥ ಬೇಜವಾಬ್ದಾರಿ ನನ್ನ ಮಕ್ಳ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ ಜನ.
ಅಂತ ಇವರು ಕಾಲಲ್ಲಿ ಕುಳ್ಬೆಳ್ಳಿದೆ, ತುಂಬಾ ಚೆನ್ನಾಗಿದೆ ಅದು, ನೋಡಿ ಒಂದ್ಸತಿ.
ತುಟಿಲ್ ರಕ್ತ ಬರ್ತಿದೆ ಅಂತ.
ಇವರು ಚೇತನ್ ಅಂತ. ಚೇತನ್ ಎಲ್ಲಿದ್ದಾರೆ? ಚೇತನ್ ಬನ್ನಿ. ಜಿಗ್ನೆ ಚೇತನ್ ಅವರೇ. ಇವ್ರಿಗೆ ಜಿಗಣೆ ಕಚ್ಚಿದೆ, ಇಲ್ಲಿ ನೋಡಿ ರಕ್ತ ಬರ್ತಿದೆ.
ಏನಪ್ಪ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ದಯವಿಟ್ಟು ಎಲ್ಲ. ಇವನು ಹೆಂಗಂದ್ರ ಹಂಗೆ ಮಾತಾಡ್ತಾ ಇರ್ತಾನೆ ಒಂಥರ.
ನೀವು ಬುದ್ಧಿ ಹೇಳ್ಬೇಕು.
ಲೂಸ್ ಲೂಸ್ ಅಭಿ ಅಂತ ಇವನ ಹೆಸರು.
ತಶ್ ಅವ್ರ ಹೆಸರು?
ತಶೂರ್ ಹೆಸರು ಇದು ಸಾಯಿ ಪಲ್ಲವಿ. ಇವ್ರು ನಮ್ ಸಾಯಿ ತಶು ಇವ್ರ ಹೆಸರು.
ಇವ್ರನ್ನ
ಇವನ ಹೆಸರು ಜುಟ್ಟು ಅಂತ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ
ಅಂತ. ಇವನ ಹೆಸರು ಗಾಂಜಾ.
ಅವೆಲ್ಲ ಅದು ಫ್ಯಾಮಿಲಿ ಅವ್ರು ನೋಡ್ತಾರೆ, ಅವೆಲ್ಲ ಮಾತಾಡ್ಬೋದು.
ಇವನ ಹೆಸರು ಗಾಂಜಾ ಅಂತ.
ಬೇಕಾ ಬೇಕೇನ್ರಿ? ಕೊಡಲ್ಲ ಕೊಡಲ್ಲ.
ಹೇಳ್ರಪ್ಪ.
ಇವನು ನಮ್ಮ ಡ್ರ್ಯಾಗನ್ ಗಿರಿ ಅಂತ, ನಮ್ ಟೀಮ್ ಫ್ರಾಂಚೈಸಿ ಓನರ್ ಇವರು. ಏನೇ ಆಗು ಹೋಗುಗಳು ಏನೇ ಆಯ್ತು ಅಂದ್ರೆ ನಾವು ಇವ್ರನ್ನೇ ಕೇಳೋದು, ಇಲ್ಲಿಗೆ ಹೋಗೋದಾ ಬೇಡವಾ ಅಂತ.
ಎರಡು ದಿನದ ಒಂದು
ಇನ್ 2 ದಿವಸದಲ್ಲಿ ಒಂದು ಹುಡುಗಿನ ಲವ್ ಮಾಡಕ್ ರೆಡಿ ಇದ್ದಾನೆ.
ಬಂದ್ರೆ ಬರುತ್ತೆ, ಹೋದ್ರೆ ಕಾಕ್ಬೇಡಿ.
ಚಾಲೆಂಜ್ ಅಕ್ಸೆಪ್ಟ್
ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾನೆ. ಕಂಪ್ಲೀಟ್ ಮಾಡ್ತಾನೆ ಇಲ್ವಾ ನೋಡೋಣ, ಕಾದು ನೋಡೋಣ.
ಮತ್ತೆ ಹೆಂಗಿದೆ ಟ್ರಿಪ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಜೋರಾಗಿ ಮಾತಾಡಿ.
ಚೆನ್ನಾಗಿದೆ.
ಆಮೇಲೆ ಹೇಳಿ ಏನನ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ ನಾನು
ಬಗ್ಗೆ.
ಲಾಗ್ ಮಾಡ್ತಾ ಇದೀವಿ ಹೇಳಿ.
ಗಿರಿ, ಒಂದ್ ಟಾಸ್ಕ್ ನಿನ್ಗೆ, ಆ ಹುಡುಗಿಗೆ ಒಂದ್ ಕವನ ಹೇಳು.
ಒಂದೇ ಆಗಿರೋದು.
ಕವನ ಎಲ್ಲ ಬರಲ್ಲ.
ಬೆಳಗ್ಗೆಯಿಂದ ಮಲಗಿದ್ದೆ ಆಯ್ತು, ನಿನ್ನೆನೂ ಮಲಗಿದ್ದೆ ಆಯ್ತು, ನೀರಲ್ಲಿ ಆಟ ಆಡಿದ್ವಿ, ಇಷ್ಟೇ ಟ್ರಿಪ್.
ಅಷ್ಟೇ ಟ್ರಿಪ್. ಇವರು ಬನ್ನಿ ಬನ್ನಿ.
ನಾಳೆ ಕೇಳ್ತೀನಿ, ನಾಳೆ.
ಏ ಇವಾಗ ಹೇಳ್ಬೇಕಲ್ಲಿ.
ಇವರಿಬ್ರು ನವ ಜೋಡಿಗಳು.
ನವ ಜೋಡಿಗಳು ಇವರಿಬ್ರು, ನವ ದಂಪತಿಗಳು.
ದಂಪತಿ.
ಇವಾಗ ಫೆಬ್ರವರಿ 14ಕ್ಕೆ ಮದುವೆ ಆದ್ರು ಈ ವರ್ಷದಲ್ಲಿ. ಏನು ಪ್ರಯೋಜನ ಇಲ್ಲ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ.
ಹೌದು.
ಏನಣ್ಣ?
ಬನ್ನಿ, ಬನ್ನಿ, ಅಷ್ಟೇ ಕಟ್ ಮಾಡು. ಶೋಭಾ ಅವ್ರೆ, ಹೆಂಗಿದೆ ಟ್ರಿಪ್? ಎರಡನೇ ದಿನ ಟ್ರಿಪ್ ಇವತ್ತು ಹೆಂಗಿದೆ?
ಮಾತಾಡಿ, ಸ್ಮೈಲ್ ಕೊಡೋದ್ ಬಿಟ್ಟು.
ಸ್ಮೈಲ್ ಕೊಡ್ಬೇಡಿ. ಇಲ್ಲ, ಅದು ಲ್ಯಾಗ್ ಹೊಡಿಯುತ್ತೆ ಕ್ಯಾಮ್ರಕ್ಕೆ ಅಂತ, ಅದು ಲಿಫ್ಟಿಕ್ ಮಾತಾಡ್ತಾರೆ ಒಂಚೂರು.
ಸ್ಮೈಲ್ ನಿಂತಾದ್ಮೇಲೆ ಸ್ಮೈಲ್ ನಿಲ್ಲಲ್ಲ.
ಮಾತಾಡಿ. ಶೋಭಾ ಅವ್ರೆ.
ಎಲ್ಲೋ ನಮ್ಮಿಬ್ರಿಗೂ ಹೋದ್ ಜನ್ಮ ಸಂಬಂಧ ಇರ್ಬೇಕು. ಇದು ಒಂದು ಜನ್ಮದ ಸಂಬಂಧ ಅಲ್ಲ, ಜನ್ಮ ಜನ್ಮ.
12 ಗಂಟೆಯಲ್ಲಿ ಲಿಫ್ಟಿಗೆ
ಇಲ್ಲ, ನಿಲ್ಸ್ ಮಾತಾಡೋ.
ಹೌದಾ?
ಈ ಕಡೆ ತಿರುಗಿ.
ಹಚ್ಕೊಂಡಿದ್ರಂತೆ ಫ್ರೆಂಡ್ಸ್, ಆಯ್ತಾ? ಇವರು ಹೆಂಗಿದೆ ಅಪ್ಪು?
ಸೂಪರ್ ಸೂಪರ್, ಬರೀ ಮಲಗಿ
ಲಿಪ್ಸ್ಟಿಕ್ ಹಚ್ಕೊಂಡಿದ್ದು? 10 ಗಂಟೆಯಲ್ಲಿ
ರೀಲ್ಸ್ ಮಾಡಕ್ ಹಚ್ಕೊಂಡಿದ್ವಿ.
ಇವ್ರೆ ನೈಟ್ 10 ಗಂಟೆಲೆಲ್ಲ ಇವ್ರೇನೆ.
ಭಯ ಆಗಲ್ವಾ ನಿಮ್ಗೆ?
ಭಯ ಆಗಲ್ವಾ? ಬೇರೆ ನೋಡ್ರಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಭಯ ಪಡ್ತಾರೆ ಒಟ್ನಲ್ಲಿ.
ಅವ್ರಾಗ ನೋಡೋದೇ ಇಲ್ವಲ್ಲ ಗಿರೀಶ್?
ಅವ್ರಿಗೆ ಒಂದ್ ಸ್ವಲ್ಪ ನಾಚಿಕೆ ಅವ್ರಿಗೆ. ಯಾವ ಊರು ನೀವು? ಯಾವ ಊರು? ಅಯ್ಯೋ, ಮಾತಾಡ್ತೀರಾ ನೀವು?
ಕಲ್ ಜೊತೆ ಆದ್ರೆ.
ಕಲ್ ಜೊತೆ ಆದ್ರೆ ಅಷ್ಟೇ. ಯಾವ ಊರು? ಯಾವ ಊರು?
ನಾಚಿಕೆ ಹೊಡಿ ಅಪ್ಪ, ಇಲ್ಲಿ ಯಾರೋ ನಿನ್ನ ಮಾತಾಡ.
ಯಾವ ಊರು ಗೊತ್ತೇ ಇಲ್ವಾ? ಮನೆ ಮಟನ್ ಇಲ್ವೇನಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾತಾಡಿ ಟ್ರಿಪ್ ಬಗ್ಗೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಅಷ್ಟೇ, ಚೆನ್ನಾಗಿದೆ.
ಒಂದ್ 2000 ಅಕೌಂಟ್.
ಚೆನ್ನಾಗಿದೆ. ಓಕೆ.
Bye, thank you. ನಿನ್ನೆಯಿಂದ ನಮ್ಮ ಗಿರೀಶ್ ಅವರು, ನಮ್ಮ ಟೀಮ್ನ ಮಾಲೀಕರು, ನೀಟಾಗಿ ಊಟ ಕೊಡಿಸ್ತಾ ಇಲ್ಲ, ಟಿಫನ್ ಕೊಡಿಸ್ತಿಲ್ಲ. ಕೊಡಿಸ್ತಾವ್ರೆ, ಆದ್ರೆ ಇಲ್ಲಿ ಅಷ್ಟು ಚೆನ್ನಾಗಿ
ಇಲ್ಲಿ ಹೋಟೆಲ್ ಎಲ್ಲ ಚೆನ್ನಾಗಿಲ್ಲ ಫ್ರೆಂಡ್ಸ್, ಫುಲ್ಲು ಕಾಸ್ಟ್ಲಿ ಬೇರೆ. ಅದೇ ಎಗ್ ರೈಸ್ ಒಂದ್ ಸಿಗುತ್ತೆ, ಅದು ಎಗ್ ರೈಸ್ ಅಲ್ಲಿ ಉಪ್ಪು ಇಲ್ಲ, ಖಾರ ಇಲ್ಲ, ಹುಳಿ ಇಲ್ಲ.
ಇವರನ್ನ ನಾವು ನಂಬಲ್ಲ. ಇವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ, ಇವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಇಲ್ಲ, ಏನಿಲ್ಲ ಅದ್ರಲ್ಲಿ. ಸುಮ್ನೆ ಕಾಸು ಮಾತ್ರ 80-100 ರೂಪಾಯಿ ಕಿತ್ಕೋತಾವ್ರೆ.
ಆದ್ರೂ ಎಲ್ಲೇ ಹೋದ್ರು ನಮ್ಮ ಕರ್ನಾಟಕದಲ್ಲಿ
20 ಚಪಾತಿ ತಗೊಂಡಿದೀವಿ ಫ್ರೆಂಡ್ಸ್, 20 ಚಪಾತಿ 3 ಮೊಸರನ್ನಕ್ಕೆ 710 ರೂಪಾಯಿ ಅಂತ.
ಈ ತರ ಆಗಿದೆ. ಪಾಪ.
ನಮ್ ಕರ್ನಾಟಕನೇ ಬೆಸ್ಟ್ ಫ್ರೆಂಡ್ಸ್. ಎಲ್ಲೋದ್ರು 50 ರೂಪಾಯಲ್ಲಿ ಊಟ ಮಾಡ್ಕೊಬೋದು, 50 ರೂಪಾಯಿ ಎಗ್ ರೈಸ್ ಸಿಗುತ್ತೆ, ಎಲ್ಲನ ಬದುಕೊಂಬೋದು ಕರ್ನಾಟಕದಲ್ಲಿ ಇದ್ರೆ. ಯಾರನ ಊಟ ಹಾಕ್ತಾರೆ, ಅಣ್ಣ ನನ್ನ ಹತ್ರ ಕಾಸಿಲ್ಲ ಅಂದ್ರೂ ಒಂದ್ ಪ್ಲೇಟ್ ಊಟ ಕೊಟ್ಬಿಡ್ತಾರೆ ಕರ್ನಾಟಕದಲ್ಲಿ. ಇಲ್ಲಿ ಊಟನೂ ಕೊಡಲ್ಲ, ಏನು ಕೊಡಲ್ಲ ಅಲ್ಲಿ.
ನೋಡಿದ್ರ ನಮ್ಮ ಗಿರೀಶ್ ಅವರ ಮನದಾಳದ ಮಾತು. ಪಾಪ ಅವನೇ ಎಲ್ಲ ದುಡ್ಡೆಲ್ಲ ಮೇಂಟೈನ್ ಮಾಡ್ತಿದ್ದಾನೆ, ಪಾಪ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾನೆ. ಸೊ ಹಂಗಾಗಿ ಎಲ್ಲರನ್ನೂ ಮೇಂಟೈನ್ ಮಾಡ್ಬೇಕಲ್ವಾ?
ಖಜಾಂಚಿ ಅವರು.
ತುಂಬಾನೇ ಲೋ ಬಜೆಟ್ ಮಾಡಿದೆ, ಹೈ ಬಜೆಟ್ ಎಲ್ಲ ನಮಗೆಲ್ಲ ಲಕ್ಸುರಿ ಟ್ರಿಪ್ನ ತೋರಿಸ್ತಿದ್ದಾನೆ. ಧನ್ಯವಾದಗಳು ಗಿರೀಶ್ ಅವರು, ಮತ್ತೆ ಸಿಗೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಅಲ್ಲಿಂದ ಮತ್ತೆ ಇನ್ನೊಂದು ಬೇರೆ ಜಾಗಕ್ಕೆ ಹೋಗ್ಬೇಕಾದ್ರೆ ನೇಚರ್ನ ನೋಡೋದೆ, ನೇಚರ್ನ ಫೀಲ್ ಮಾಡೋದೇ ಒಂದು ಖುಷಿ ಆಗುತ್ತೆ. ಇಷ್ಟು ಒಳ್ಳೆ ನೇಚರಲ್ಲಿ ಒಂದು ಸ್ವಲ್ಪ ಮಳೆ ಬಂದಿದ್ದರೆ ಮಾತ್ರ ನಮ್ಮ ಟ್ರಿಪ್ಪು ಇನ್ನೂ ಖುಷಿಯಾಗಿರೋದು. ಅಷ್ಟು ಸಖತ್ತಾಗಿತ್ತು. ತುಂಬ ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ಎಲ್ಲ ಸುತ್ತಮುತ್ತ ಯಾವ ಕಡೆ ತಿರುಗಿದ್ರೂ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿತ್ತು. ಅಷ್ಟೇ ಖುಷಿ ಆಗ್ತಿತ್ತು ನಮಗಂತೂ. ಎಲ್ಲ ಕಡೆ ಪೂರ್ತಿ ಸಂಪೂರ್ಣವಾಗಿ ಟೀ ಎಸ್ಟೇಟ್ ಮಾಡ್ಕೊಂಡಿದ್ರು. ಆ ರೋಡಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದೇ ರೋಡಲ್ಲಿ ನಾವು ಪ್ರತಿ ಒಂದು ಕಡೆ ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಅಲ್ಲಿಂದ ಡ್ಯಾಮ್ ನೋಡೋಕೆ ಹೋಗಿರಿ.
ಚಂದ್ರನ್ ಬಿಟ್ಟಲ್ಲ,
ನನ್ನೇ ಬಿಟ್ಬಿಟ್ಟೆ. ಹಾ, ನನ್ನೇ ಬಿಟ್ಬಿಟ್ಟಲ್ಲ ಗಿರಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್
ಏಕೆ ಅಂದ್ರೇನು?
ಡ್ಯಾಮ್ ನೋಡಕ್ಕೆ ಗಿರಿ, ಡ್ಯಾಮ್ ಅಲ್ಲಿ ನೀರಿಲ್ಲ ಏನು?
ಅಯ್ಯೋ, ಡ್ಯಾಮಲ್ಲಿ ನೀರೇ ಇಲ್ಲ ಫ್ರೆಂಡ್ಸ್. ಈ ರೋಡ್, ಈ ಬೆಟ್ಟ ಗುಡ್ಡದೆಲ್ಲ ತಿರ್ಗಾಡ್ಕೊಂಡು
ತುಂಬಾ ಖುಷಿಯಿಂದ ಡ್ಯಾಮ್ ನೋಡೋಣ ಅಂತ ಬಂದ ನಮ್ಮ ಗಿರೀಶ್.
ನೀರು ಹರಿತಿಲ್ಲ, ಏನು ಹರಿತಿಲ್ಲ.
So bad.
ಅವ್ರಿಗೆ ಹೇಳ್ಬಿಡ್ಬೇಕು, ವಾಲ್ಪರೈ ಅನ್ನೋರು ಬರೀ ರೂಟ್ಗೋಸ್ಕರ ಬರಬೇಕು ಅಷ್ಟೇ. ಪ್ಲೇಸ್ ಗೀಸ್ ನೋಡ್ತೀನಿ ಅಂತ ಏನಕ್ಕೂ ವಾಲ್ಪರೈಗೆ ಬರಕ್ ಹೋಗ್ಬೇಡಿ. ನಮ್ಮ ಚಿಕ್ಕಮಂಗ್ಳೂರ್ಗೆ ಹೋಗಿ, ಅದೇ ಸ್ವರ್ಗ. ನಮ್ಮ ನಾಡೇ ನಮಗೆ ಸ್ವರ್ಗ.
ಏನ್ರಿ ಸಚಿನ್ ಅವರ ಮಾತು?
ಬಿಡು ಬಿಡು, ಇಲ್ಲ ನೀನ್ ಹೇಳಿದ್ಮೇಲೆ ಇಲ್ಲ.
ಕೊಡಗಿರಿ.
ಈಚೆಯಿಂದ ಬರ್ಬೇಕದು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಟಿಫನ್ ಕೊಡ್ಸಿ ಅಂದ್ರೆ ನಮ್ಮ ಗಿರೀಶ್ ಅವರು ಮಿಕ್ಸರ್ ಕೊಡ್ಸಿದ್ದಾರೆ. ಬೆಳಗಿಂದ ಟಿಫನ್ ಕೊಡ್ಸಿಲ್ಲ ಗಿರಿ.
ಟಿಫಾನೇ ಇಲ್ವಲ್ಲಪ್ಪ ಇಲ್ಲಿ.
ಎಲ್ಲೂ ಟಿಫನ್ನೇ ಸಿಗ್ತಾ ಇಲ್ಲ. ಯಾಕೆ ಯಾಕೆ?
ಸುಮ್ಮನೆ ವಿಡಿಯೋಗೆ ಮಾತ್ರ ಕನ್ನಡಿಗೆ ಎಲ್ಲೂ
ಮಾವಿನಕಾಯಿ ತಿಂತವನೆ ನಮ್ಮ ಗಿರೀಶ್ ಅವರು. ಟಿಫನ್ ಸಿಗದೆ ಇಲ್ಲಿ ಒಂದು ಹೋಟ್ಲಿದೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ.
ಹೊರಗಡೆ ಹೋಗಿ ನೋಡ್ಬೇಕು.
ಹಿಂದೆ ಹಾಕು.
ಅದಂಗ ಇವಾಗ ಹಾಕೊಂಡಿದ್ದಿಲ್ಲ ಆ ಥರ.
ಏನದು ಎಲ್ಲ ಹೊಸ್ಬಿಟ್ಟಿದ್ಯಾ?
ಬ್ರ್ಯಾಂಡ್ಲೆಸ್ ಪೂಮಾ ಇದು, ಪೂಮಾ ಅಲ್ಲ ಉಮಾ ಇದು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಈಗ ಟಿಫನ್ಗೆ ಬಂದಿದ್ದೀವಿ. ಗಿರೀಶ್ ಅವರು ಒಂದು ಹೋಟ್ಲಿಗೆ ಕರ್ಕೊಂಬಂದಿದ್ದಾರೆ.
ನಾನು ಕರ್ಕೊಂಬಂದಿಲ್ಲಪ್ಪ, ಸಚಿನ ಕರ್ಕೊಂಬಂದಿಲ್ಲ.
ಬೆಳಿಗ್ಗೆಯಿಂದ ಟಿಫನ್ನೇ ಇಲ್ಲ, ಊಟ ಮಾಡ್ಸೋಕೆ ಕರ್ಕೊಂಬಂದಿದ್ದಾರೆ. ಸುಮಾರು ಒಂದು 50-60 ಕಿಲೋಮೀಟ್ರ್ ಸುತ್ತಿ ಸುತ್ತಿ ಸಾಕಾಯಿತು. ಸೊ ಹಂಗಾಗಿ ಊಟ ಸಿಕ್ಕಿಲ್ಲ. ಇಲ್ಲಿ ಒಂದು ಚೆನ್ನಾಗಿದೆ ಅನಿಸುತ್ತೆ ಊಟ, ಟೇಸ್ಟ್ ಮಾಡಿ.
ಅಲ್ಲ, ನೀವು ಮೀಲ್ಸ್ ಹೇಳಿದ್ರೆ ಏನು?
ಮೀಲ್ಸ್ ಒಂದು ಒಳ್ಳೆ ವೆಜ್ ಮೀಲ್ಸ್ ತಿನ್ಬಿಟ್ಟು ಇವತ್ತು ನಮ್ಮ ಹುಡುಗರು ಯಾರು ಶನಿವಾರ ಮೊಟ್ಟೆ ತಿನ್ನಲ್ಲ, ಸೊ ಹಂಗಾಗಿ ಒಂದು ಒಳ್ಳೆ ಮೀಲ್ಸ್ ಅಲ್ವಾ ಗಿರೀಶ್? ಕ್ಯಾರೆಟ್ಗೆ
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಹ್ಞೂ
ಸಪ್ಪಗಿದ್ದಾನೆ, ಯಾಕೆ ಅಂದರೆ ಊಟ ಇಲ್ವಲ್ಲ, ಸಪ್ಪಗಿದ್ದಾನೆ. ಊಟ ಆದಮೇಲೆ ಫುಲ್ ಚಾರ್ಜ್ ಆಗುತ್ತೆ. ಸೊ ಹಂಗಾಗಿ ಊಟ ಆದಮೇಲೆ ಊಟ ಏನೇನು ಕೊಡ್ತಾರೆ ಅಂತ ತೋರಿಸ್ತೀನಿ. ಓಕೆ, ಬಾಯ್. ಇಲ್ಲಿ ನೋಡಿ ಬಾಳೆ ಎಲೆ ಯಾವ ಥರ ಇದೆ ಅಂತ ಅಂದರೆ, ಇದು ಪ್ಲಾಸ್ಟಿಕ್ದು ಅನ್ಸುತ್ತೆ ಅಲ್ವೇನಾ? ಪ್ಲಾಸ್ಟಿಕ್ ತಾನೆ, ಪೇಪರ್ ಎಲೆ.
ಹ್ಞೂ ಪೇಪರ್
ಇದು ಡಿಫ್ರೆಂಟ್ ಆಗಿದೆ, ಬಾಳೆ ಎಲೆ ಅಂತ ಅನ್ಕೊಬೇಕು, ಆದರೆ ನಿಜವಾಗ್ಲೂ ಬಾಳೆ ಎಲೆ ಅಲ್ಲ ಇದು.
ಚೆನ್ನಾಗಿತ್ತು.
ಅನ್ನ ಸಾರು, ಉಪ್ಪು ಉಪ್ಪು ತುಪ್ಪ ಅಲ್ಲ ಅದು, ಹಪ್ಪಳ, ಒಳ್ಳೆ ಟೇಸ್ಟ್ ಚೆನ್ನಾಗಿದೆ. ಈಗ ಒಂದು
ಇವಾಗ ಚಿನ್ನಕಾಲಿ ಫ್ರೆಂಡ್ಸ್ ಬಂದು
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇವಾಗ
ಚಿನ್ನ ಕಲಿ ಅಲ್ಲ, ಚಿನ್ನ ಖಾಲಿ ಫಾಲ್ಸ್ ಹೇಳು.
ಅಯ್ಯೋ, ಇವ್ರು ಶೋಭರ್ ನಕ್ಬಿಟ್ರಲ್ಲೋ, ಶೋಭರ್ ನಕ್ಬಿಟ್ರು.
ಹಾಂ, ಯಾರು ಆ ಹುಡುಗಿ?
ಮಾತಾಡಲ್ಲ ಅಷ್ಟೇ ಹುಡುಗಿ.
ನಮ್ಮ ಗಿರೀಶು ಆ ಹುಡುಗಿ ನಗುಗೋಸ್ಕರ ಕಾಯ್ತಾ ಇದ್ದಾನೆ. ಎಲ್ಲ ತೋರ್ಸು ಈ ಕಡೆ.
ನಗು ಅಲ್ಲ, ಮಾತೇ ಆಡ್ತಿಲ್ಲ ಅಂತ. ಹ್ಞೂ,
ಆ ಹುಡುಗಿ ಇಲ್ಲಿ ಹಿಂಗೆ ಹಿಂಗೆ ತಿರ್ಗೋ ಅಂಕಿ ಈ ಕಡೆ ಬರ. ಆ ಹುಡುಗಿ ನಗಬೇಕು ಅಂತಾನೆ ಇವನು ಸರ್ಕಸ್ ಮಾಡ್ತಿದ್ದಾನೆ. ಎಲ್ಲ ಫೋಟೋ
ನಗದಲ್ಲ ಕಣೋ, ಥೂ ಅಪ್ಪ.
ಮತ್ತೆ
ಇವನ್ ಪರ್ಫಾರ್ಮೆನ್ಸ್ ನೋಡಿ ಅಮಾಯಕ ಅನ್ಕೊಂಡಿದ್ದೆ, ನಿಜವಾಗ್ಲೂ ಸ್ಟೋರಿಲಿ ನಾನೇ ಅಮಾಯಕ.
ನಗದು ಎಲ್ಲಾರು ನಗ್ತಾರೆ, ಮಾತಾಡ್ಬೇಕು.
ಮಾತಾಡೋದು ಇಲ್ಲ. ಇದ್ ಕಡೆ ತಿರ್ಗ್ಸು ಅಪ್ಪು, ಇದ್ ಕಡೆ ತಿರ್ಗ್ಸು.
ಹ್ಞೂ, ಚಂದ್ರದ ಕೋಟಿ ರೂಪಾಯಿ ನಗುವುದು
ಹಾಂ ನೋಡು, ಆ ಹುಡುಗಿ ತಿರ್ಗ್.
ಅಲ್ಲ, ಚಂದ್ರದ ಕೋಟಿ ರೂಪಾಯಿ
ಹಾಂ, ಝೂಮ್ ಆಗ್ತದೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ನಗುವುದು.
ಹಾಂ, ಕೋಟಿ ರೂಪಾಯಿ ನಗು.
ಆ ಕೋಟಿ ರೂಪಾಯಿ ನಗು, ಹಂಗೆ ನಗೋದ್ರಿಂದ ನೋಡಿ ಮಾತಾಡಬೇಕು.
ಇವ್ರು ಚಂದ್ರು
ನೋಡಿ ಇವಾಗ ಚಂದ್ರು ಹೆಂಗೆ ಓಪನ್ ಅಪ್ ಆದ್ರು ಮಾತಾಡ್ತಾವ್ರೆ,
ಮಾತಾಡಬೇಕು. ಹಾಂ ಹೌದು, ಖಂಡಿತ
ಮಾತಾಡ್ತಾರೆ. ಹಂಗೆ ಮಾತಾಡ್ಕೊಂಡು ಒಂದು ಟ್ರಿಪ್ ಬಂದಮೇಲೆ ಎಲ್ಲರ ಜೊತೆ ಮಾತಾಡ್ಕೊಂಡು ಇರಬೇಕು.
ತುಂಬ ಚೆನ್ನಾಗಿದೆ ಇದು ಫಾಲ್ಸು.
ಹ್ಞೂ, ತುಂಬ ಚೆನ್ನಾಗಿರುತ್ತೆ ಫಾಲ್ಸ್ ಎಲ್ಲ. ತೋರಿಸು ಮಗ ಫಾಲ್ಸ್.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಇದೇ ಫಾಲ್ಸು. ಈ ಫಾಲ್ಸ್ ಹೆಸರೇನಾಗಿರಿ?
ಚಿನ್ನಕಲ್ಲಿ ಫಾಲ್ಸ್.
ಚಿನ್ನಕಲ್ಲಿ ಫಾಲ್ಸ್. ಇಲ್ಲಿ ತುಂಬಾ ಬ್ಯೂಟಿಫುಲ್ ಆದಂತಹ ಫಾಲ್ಸಿಗೆ ಬಂದಿದ್ದೀವಿ. ನೋಡಿದ್ರಲ್ಲ ಎಷ್ಟು ಸಖತ್ತಾಗಿದೆ ಫಾಲ್ಸ್ ಅಂತೂ. ನೋಡಿ ತುಂಬ ಖುಷಿ ಆಯಿತು ಊಟ ಮುಗಿಸ್ಕೊಂಡು ಫಾಲ್ಸ್ ಹತ್ರ ಬಂದು. ಇಲ್ಲಿ ಈಜಾಡೋಕ್ಕೆ ಮತ್ತು ವಾಟರ್ ಗೇಮ್ಸ್ ಆಡೋಕ್ಕೆ ಏನು ಪರ್ಮಿಷನ್ ಇಲ್ಲ ಇಲ್ಲಿ. ಸೊ ಹಂಗಾಗಿ ಬರೀ ವಾಟರ್ ಫಾಲ್ಸ್ನ ನೋಡಿಕೊಂಡು ಹೋಗಬೇಕು. ನಿಜವಾಗ್ಲೂ ಹೇಳ್ತೀನಲ್ಲ, ತುಂಬ ಚೆನ್ನಾಗಿದೆ ಫಾಲ್ಸ್ ಅಂತೂ.
ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ. ನಾವು ಹೇಳ್ತಿಲ್ವಾ, ಜೀವನದಲ್ಲಿ ತುಂಬಾನೇ ಬೇಸತ್ತು ಏನೇನೋ ಆಗಿದೆ ಅಂತ ಅನ್ಕೋತೀವಿ. ಆದರೆ ಒಂದ್ಸಲ ಪ್ರಕೃತಿ ಮಡ್ಲಿಗೆ ಬಂದಾದ್ಮೇಲೆ ಅದೇನೋ ಖುಷಿ ಸಿಗುತ್ತೆ ಕಣ್ರಿ. ಆ ಖುಷಿ ಹೇಳ್ಕೊಳಕ್ಕಾಗಲ್ಲ. ಜೀವನದಲ್ಲಿ ನೆಮ್ಮದಿ ಸಿಗೋ ಜಾಗ ಯಾವ್ದು ಗೊತ್ತಾ? ಎಲ್ಲರೂ ಹೇಳ್ತಾರೆ ಭೂಮಿ ತಾಯಿ ಮಡ್ಲು ನಾವು ಸತ್ತಾದ್ಮೇಲೆ ಸಿಗುತ್ತೆ ಅಂತ. ಖಂಡಿತ ಇಲ್ಲ. ಒಂದು ತಾಯಿ ಮಡ್ಲು, ಇನ್ನೊಂದು ಪ್ರಕೃತಿ ಮಡ್ಲು.
Doctor.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ
ಎಲ್ಲ ಹುಡುಗರ್ಗು ತಾಯಿ ಮಡ್ಲಲ್ಲಿ ಮಲ್ಕೊಂಡು ಪುಣ್ಯ ಪಡ್ಕೊಳ್ಳೋ ಅಂತ, ನೆಮ್ಮದಿ ಪಡ್ಕೊಳ್ಳೋ ಅಂತಹ ಪುಣ್ಯ ಸಿಗಲ್ಲ. ಆದರೆ ಪ್ರಕೃತಿ ಮಡ್ಲಿಗೆ ಬಂದು ಎಲ್ರೂ ನೆಮ್ಮದಿ ಪಡ್ಕೊಂಡು ಪುಣ್ಯ ಪಡ್ಕೊಂಡು ಎಲ್ಲನೂ ಹೋಗ್ಬೋದು. ಏಕೆಂದರೆ ಪ್ರಕೃತಿ ಯಾರನ್ನೂ ದ್ವೇಷಿಸಲ್ಲ, ಯಾರನ್ನೂ ದೂಷಿಸಲ್ಲ, ನೀನು ಬರ್ಬೇಡ ನಾನು ಬರ್ಬೇಡ ಅಂತ ಹೇಳಲ್ಲ. ಅದಕ್ಕೋಸ್ಕರ ಆಗಾಗ ಪ್ರಕೃತಿ ಮಡ್ಲಿಗೆ ಬಂದು ಎಷ್ಟೇ ನೋವು ಮತ್ತು ಎಷ್ಟೇ ಸಂಕಟಗಳಿದ್ರು ಕಷ್ಟಗಳಿದ್ರು ಒಂದು ಸಲ ಒಂದು ಅರ್ಧ ಗಂಟೆ 1 ಅವರು ಒಂದು ದಿನಾನೇ ಕಳೆದ್ರೂ ಖಂಡಿತವಾಗ್ಲೂ ಬೇಜಾರಾಗಲ್ಲ. ಅಂತ ಒಂದು ಒಳ್ಳೆ ಜಾಗಕ್ಕೆ ಬಂದಿದ್ದೀವಿ ನಾವು. ನಿಮ್ಗೇನಾದರೂ ಫ್ರೀ ಸಿಕ್ಕಿದ್ರೆ, ನೀವೇನಾದರೂ ಬರಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಈ ಜಾಗದ ಡೀಟೇಲ್ಸು ಎಲ್ಲ ಹಾಕ್ತೀನಿ, ಬಂದು ನೋಡಿ.
ಯಾರು ನೀ ಯಶು ಬಂದಿಲ್ಲ ಸುಮ್ಮನಿರು. ನೀನು ಒಂದ್ ದಿವಸ ಟ್ರಿಪ್ಪಲ್ಲೇ ಬಾ ಬಾ.
ನೋಡು, ನೀನು ಅವ್ನು ಕೊಡ್ತಿದ್ಯಾ?
ನಿನಗೆ ಎಲ್ಲಿ ಕೊಟ್ಟಿದ್ರು? ನೀನೇನು ಕೊಟ್ಟೆ? ಪಾಸ್ ಮಾಡಿದೆ ಅಲ್ಲಿ.
ಏನು ಕೊಟ್ಟೆ? ನಿನಗೆ ಎಲ್ಲ ಕೊಟ್ಟಿದ್ದು.
ಬೇಕಾ? ಬೇಕೇನ್ರಿ? ಕೊಡಲ್ಲ, ಕೊಡಲ್ಲ.
ದಿನ ಟ್ರಿಪ್ನ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ. ಒಂದೊಳ್ಳೆ ರೆಸಾರ್ಟ್ನ ಬುಕ್ ಮಾಡ್ದೋ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಈ ರೆಸಾರ್ಟು ಕೇರಳದಲ್ಲಿ. ಇದು ನಮ್ಮ ಫ್ರೆಂಡು ಇಷ್ಟೊತ್ತಿನಲ್ಲಿ ನೋಡಿ ಸ್ವಿಮ್ ಮಾಡ್ತಾ ಇದ್ದಾರೆ. ಈ ಫೀಲೇ ನೆಕ್ಸ್ಟ್ ಲೆವೆಲ್ಲು. ಹೆಂಗನಿಸ್ತಿದೆ ಚೇತನ್? ಈಗೆಲ್ಲ ಕೊಚ್ಚಿನ ಮುಗಿಸ್ಕೊಂಡ್ ಬಂದಿದ್ದೀವಿ. ಟಿಫನ್ ಮಾಡಿಲ್ಲ. ಬೀಚಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿ ಎಂಜಾಯ್ ಮಾಡ್ದೋ. ಎಲ್ಲೇ ಬಂದ್ರೂ ಒಳ್ಳೆ ಊಟ ಮಾಡಬೇಕು ಅನ್ನೋದೇ ನಮ್ಮ ಹ್ಯಾಬಿ, ನಮ್ಮ ಒಂದು ಕಲ್ಚರ್. ನಾವೆಲ್ಲರೂ ಅಷ್ಟೇ ತಿನ್ನೋದ್ರಲ್ಲಿ ಪಕ್ಕ ಫೇಮಸ್ಸು. ಪ್ಲೇಸಸ್ ನೋಡಿದ್ರೆ ಊಟ ಮಾಡೋ ಟೈಮ್ ಟೈಮ್ ಕರೆಕ್ಟಾಗಿ ಒಳ್ಳೆ ಊಟ ಇರಬೇಕು. ಸೊ ಅದೇ ಥರ ಇಲ್ಲಿ ಯಾವುದು ಲಿಲ್ಲಿ ಪುಟ್ಟ ಅನ್ನೋ ಹೋಟ್ಲಿಗೆ ಬಂದಿದ್ದೀವಿ.
ಲಿಲ್ಲಿ ಪುಟ್
ನಮ್ಮ ಕರ್ನಾಟಕದಲ್ಲಿ ಸಿಗೋ ಊಟ ಅಂತೂ ಇಲ್ಲಿ ಸಿಗಲ್ಲ, ಅದಂತೂ ಪಕ್ಕ ಗ್ಯಾರಂಟಿ. ಆದರೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಏನು ಸಿಗುತ್ತೆ ಅದೇ ಫುಡ್ ಸಿಗುತ್ತೆ ಅಂತ ಹೇಳಿದರೆ ಒಳ್ಳೆ ಹೋಟ್ಲಿಗೆ ಬಂದಿದ್ದೀವಿ. ನೋಡೋಣ ಯಾವ ಥರ ಫುಡ್ ಇರುತ್ತೆ, ಯಾವ ಥರ
ಯಾರು ಸಜೆಸ್ಟ್ ಮಾಡಿದ್ರೆ ಹೇಳು.
ಅಲ್ಲಿ ನಾವು ರೆಸಾರ್ಟು ಲಾಸ್ಟ್ ವಿಡಿಯೋ ತೋರಿಸಿಲ್ಲ, ರೆಸಾರ್ಟ್ ಅವರೇ ಸಜೆಷನ್ ಮಾಡಿದ್ರು ಒಂದು ಹೋಟ್ಲಿಗೆ ಹೋಗಿ ಅಂತ. ಸೊ ನೋಡೋಣ ಯಾವ ರೀತಿ ಟೇಸ್ಟ್ ಇದೆ ಅಂತ. ಸಿಗೋಣ, ಟೇಸ್ಟ್ ಮಾಡಿ ಮತ್ತೆ ವಿಡಿಯೋ ಮಾಡ್ತೀನಿ. ಒಳ್ಳೆ ಬಿಸಿ ಬಿಸಿ ಊಟ ರೆಡಿ ಇದೆ.
ತಿನ್ನು.
ಪರೋಟ ತಿಂತಿದ್ದಾನೆ, ಎಗ್ ರೈಸು ಮತ್ತು ಏನೋ ದೋಸೆ, ಪರೋಟ.
ತಿನ್ನು, ನಾನೇನು ಹೇಳಲ್ಲ.
ಚೇತು ಹಾಕತ್ತಿದ್ಯಾ? ವೆರೈಟಿ ವೆರೈಟಿ ಊಟ ಆರ್ಡರ್ ಮಾಡಿದ್ದಾರೆ.
ಓಯ್ ಓಯ್ ಸಚಿನ,
ಒಳ್ಳೊಳ್ಳೆ ಡಿಫ್ರೆಂಟು ಐಸ್ ಕ್ರೀಮ್ನ ತರಿಸಿದ್ದಾನೆ ನಮ್ಮ ಗಿರೀಶ್ ಅವರು. ಗಡ್ಬಡ್ ಇದೆ ಮತ್ತು ಮ್ಯಾಂಗೋ ಮಿಲ್ಕ್ ಶೇಕ್ ಇದೆ, ಸಖತ್ತಾಗಿದೆ.
9811.
ಬಿಲ್ ಎಷ್ಟಾಗೈತೆ ಅಂತ ನೋಡಿದ್ರೆ ಎಷ್ಟಾಗೈತೆ?
9811 ಸರ್.
ಏನು ಅನ್ನಿಸ್ತಿದೆ ನಿಮಗೆ?
ತುಂಬಾ ಏನ್ ಅನ್ಸ್ತಿಲ್ಲ ಸರ್.
ಯಾಕೆ ಸರ್?
ಇಲ್ಲ, ಎಲ್ಲರೂ ತಿಂದಿದ್ದೀವಲ್ಲ.
ಸಚಿನ್ ಅವರು ಬಿಲ್ ಓದ್ತಿದ್ದಾರೆ.
ಫ್ರೈಡ್ ರೈಸು ಎಗ್ಗು ಎರಡು, ಗಡ್ಬರ್ಡು.
ಕ್ಲೀನಾಗು, ಏಯ್ ಕ್ಲೀನಾಗಿ ನಡಿಯೋ. ಏಯ್ ಗಿರಿ.
ನನ್ನ ಮಕ್ಕಳು ಕುಂತಲ್ ಕಿವಿ ಮುಚ್ಕೋ, ಕಿವಿ ಮುಚ್ಕೋ. ಹಾ ಹಾ, ಇಲ್ಲೊಂದೆರಡು ಹೆಗ್ಗಳು ಹೆಂಗ್ ಹೋಗ್ತಾವೆ. ಮಕ್ಕಳ ಸರ್ಕೊಂಡ್ರ ಬೇವರ್ಸಿ ನನ್ನ ಮಕ್ಕಳ.
ಇಮಿಟೇಟ್ ಮಾಡ್ತಿದ್ದಾನೆ ಗಿರೀಶ್ ಅಪ್ಪು ಅವ್ರ ವಾಕಿಂಗ್ನ. ಸೂಪರ್ ನೋಡಿ, ಈ ಥರ ಎಲ್ಲ ಡ್ಯಾನ್ಸ್ ಯಾರು ಆಡ್ತಾರೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗಿನ ಕಾಲದಲ್ಲಿ? ಹೆಂಗೆ ಚುಡಾಯಿಸ್ತಾನೆ ನೋಡಿ ಅತ್ತೆ ಮಗಳು ಅಪ್ಪು ಅವರು. ಗಿರೀಶ್, ಯಾರನ್ನ ಚುಡಾಯಿಸ್ತಿದ್ರಾ? This is meeting. ಹೇಳ.
Curd rice, meals
This is ಒಂದು
chicken meals ನೈ ರೇ, ವೈಟ್ ರೈಸ್ ಸಾಂಬಾರ್. ಖಾಲಿ ಖಾಲಿ ಅಂತ ಏನು ಹೋಟ್ಲ್ ತೆಗ್ದಿದ್ಯೋ?
ಇನ್ನೇನಾಯ್ತು ಕೇಳು.
ಇನ್ನೇನೈತೆ?
ಫ್ರೈಡ್ ರೈಸ್ ಇಲ್ಲ, ಜೀರಾ ರೈಸ್. ಕ್ಯಾ ಚಾಹಿಯೆ?
ಏನಾಯ್ತು ಅಂತ
नहीं है.
ಇರೋ ಇರೋ, ಒಬ್ರು ಒಬ್ರು ಒಬ್ರು. This is Girish.
Chicken rice ನೈ ರೇ, ವೆಜ್. हाँ, veg item.
Chapati.
Rice item. हाँ, white rice.
Fried rice, fried rice.
हाँ, White rice ಅಷ್ಟೇ.
Fried rice.
ಜೀರಾ ರೈಸ್ ಬರೀ ಫ್ರೈಡ್ ರೈಸ್ ಇರೋದು ಅಷ್ಟೇ.
ಇಡ್ಲಿ ಇದೆಯಂತ. ಒಬ್ರು ಮಾತಾಡ್ರ, ಒಬ್ರು ಮಾತಾಡ್ರ.
ಏನ್ ತಿನ್ನೋದು?
ಫ್ರೈಡ್ ರೈಸ್ ಹೇಳಪ್ಪ ನಿಂಗೆ.
ಫ್ರೈಡ್ ರೈಸ್ ಏನು ಇಲ್ಲ ಅಂದ್ರೆ ಮೊಸರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಟೆನ್ಷನ್ ಆಯ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಮಾತಾಡ್ಕೊಂತೀನಿ ನಾನು.